ನಮ್ಮ ಮನೆ ಹತ್ರ ಯಾವುದೋ ಆಕ್ಸಿಡೆಂಟ್ ಆಗಿದೆ. ಗೈಸ್, ರೈಡ್ ಸೇಫ್ ಗೈಸ್ ಅಷ್ಟೇ. ಅಂದ್ರೆ ಗಾಡಿಲಿ ಹೋಗ್ತಾ ಇದ್ವಿ, ಗಾಡಿಲಿ ಪೆಟ್ರೋಲೇ ಖಾಲಿ ಹೋಗ್ಬಿಟ್ಟು. ಈಗ ಯಾಕಂದ್ರೆ ಅವ್ರ ಪಾಪ ಬ್ಯಾಂಗ್ಳೂರ್ ಹೋಗ್ಬೇಕಂತೆ. 21 ವರ್ಷ ಆಗಿದೆ, ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಗೈಸ್, ಎಲ್ಲರಿಗೂ ನಮಸ್ಕಾರ, welcome back to another new vlog. ಏನಂತಂದ್ರೆ ಇವಾಗ ನಾವು ಮೂವಿಗೆ ಹೋಗ್ತಾ ಇದೀವಿ. ಸೊ ನಾನು ಭೀಮಾ ಮೂವಿಗೆ ಹೋಗೋಣ ಅಂತ ಹೇಳ್ತಾ ಇದ್ದೆ, ನನ್ನ ಫ್ರೆಂಡ್ಸ್ ಎಲ್ಲ ಸ್ತ್ರೀಗೆ ಹೋಗೋಣ ಅಂತ ಇದ್ರು. ಸೊ ನೋಡುವ ಯಾವ ಮೂವಿಗೆ ಹೋಗೋದು ಅಂತ. Let's go. ಈಗ ಹೊರಟಿದ್ದೀನಿ. 1:15 ಈಗ ಟೈಮು. ಸೊ ಯಾ, 1:30 ಶೋಗೆ ಹೋಗ್ತಾ ಇದೀವಿ.
ಇದು ಬೆಳಗ್ಗೆ ಮಾಡಿದಂಥ ವ್ಲಾಗು. ಒಂದು ಡೆಲಿವರಿ ಇತ್ತು, ಅದನ್ನ ಕಲೆಕ್ಟ್ ಮಾಡೋಣ ಅಂತ ಹೋಗಿದ್ದೆ.
ಏನೋ ಆರ್ಡರ್ ಬಂತು, ನಾನು ಆರ್ಡರ್ ಮಾಡಿರೋದಲ್ಲ, ನಮ್ಮಮ್ಮ ಮಾಡಿರಬೇಕು. ಸೊ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. Let's see what's inside ಅಂತ ಮನೆಗೆ ಹೋದ್ಮೇಲೆ. ಏನು ಆರ್ಡರ್ ಮಾಡಿದ್ರಿ? ಏನಿದು? ಸೀರೆ ಅಂತ ಕಟ್ ಮಾಡಿದೆ ಅಲ್ಲಿ ಸಿಸರ್ಸು. ಎಷ್ಟು ಅಂತ ಕೊಡಿಸ್ಲಿ? ನಾನು ತುಂಬ ಕೊಡ್ಸಿದ್ದೀನಿ ಆಲ್ರೆಡಿ. ಕೊಡಿ. ಏ ಸೀರೆ ಎಲ್ಲ ಬಿಡಮ್ಮ. ಸಾಕು. ಗೈಸ್, ಏನೋ ಸೀರೆ ಆರ್ಡರ್ ಮಾಡಿದಾರೆ ಅಂತ. Let's see. ಯಾವುದೋ ಆರೆಂಜ್ ಸೀರೆ ಮತ್ತೆ. ಓಕೆ. ಓ ಅಮ್ಮ, ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ನಾನು ಇದಕ್ಕೆ ಯಾವುದೇ ಹೇಳ್ತಿರ್ತೀನಿ ನಮ್ಮಮ್ಮಗೆ, ಆನ್ಲೈನಲ್ಲಿ ಸೀರೆ ಎಲ್ಲ ಆರ್ಡರ್ ಮಾಡಬೇಡಿ, ಚೆನ್ನಾಗಿರಲ್ಲ ಅಂತ. Quality is not so good, not so ಅಲ್ಲ, ಚೆನ್ನಾಗೇ ಇಲ್ಲ ಚೂರುನು. ಆ ಸೀರೆ ತೋರಿಸು, ಆ ಸೀರೆ ತೋರಿಸು ಅಮ್ಮ. ಈ ಸೀರೆ ಕ್ವಾಲಿಟಿನೂ ಏನು ಚೆನ್ನಾಗಿಲ್ಲ. ಒಳ್ಳೆ 500 ರೂಪಾಯಿ ಸೀರೆ ಥರನೂ ಇಲ್ಲ. 1500, 1500 ಪೇ ಮಾಡಿದ್ದಾರೆ. So yeah, not up to the good mark. Return hockey first ತೊಗೊಂಡು. ನಾನು ಹೇಳ್ದೆ ಅವತ್ತೇ ಬೇಡ ಅಂತ. I mean ಅವತ್ತು ತೋರಿಸ್ತಾ ಇದ್ರು ನನಗೆ ನೋಡು ಮೇಲೂ ಅಂತ, ಬಟ್ ನಾನು ಹೇಳಿದ್ದಮ್ಮ ಮಾಡಬೇಡ ಅಂತ, ಬಟ್ ಗ್ಯಾಪಲ್ಲಿ ಮಾಡಿಬಿಟ್ಟಿದ್ದಾರೆ. So yeah, not so good. ಯಾವತ್ತಿದ್ರು ಸೀರೆನ ಲೈಕ್ ನಾವು ಡೈರೆಕ್ಟಾಗಿ ನೋಡಿ ತೊಗೊಂಡ್ರೆ ಚಂದ.
ಕೊಡಿಲ್ಲಿ ಕವರ್ ಕೊಡೆ.
<laughs> ತಗೊಳ್ಳಿ. It's okay, ನಂಗೆ ಈಗ ಲೇಟ್ ಆಗಿದೆ, ಹೊರಡುವ. ಫೈನಲಿ ಥಿಯೇಟರ್ ಹತ್ರ ಬಂದ್ವಿ. ಎಲ್ಲಿ ಅಂತಂದರೆ ಪೃಥ್ವಿ ಥಿಯೇಟರ್. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಭೀಮಾ ಬೇಡ, ಸ್ತ್ರೀಗೆ ಹೋಗೋಣ ಅಂತ ಸ್ತ್ರೀಗೆ ಹೇಳ್ಕೊ ಬಂದರು. ಇಲ್ಲಿ ನೋಡಿ, ಇಲ್ಲಿ ನನ್ನ ಫ್ರೆಂಡ್ಸ್ ಲೇಟ್. The ಯಾವಾಗಲೂ ಲೈಕ್ ಟೈಮ್ ಸೆನ್ಸ್ ಇಲ್ಲ ನಿಮ್ಮಿಬ್ರಿಗೂ. ಸೊ ಯಾ, ಈಗ ಟಿಕೆಟ್ ತೊಗೊಂಡು ಮೂವಿ ನೋಡೋಕೆ ಹೋಗದೆ ಬನ್ನಿ. ಆ್ಯಕ್ಚುಲಿ ಏನು ಗೊತ್ತಾ, ಜಾಸ್ತಿ ಜನನೇ ಇಲ್ಲ ಗುರು ಥಿಯೇಟ್ರಲ್ಲಿ. ಏನೊಂದು 5-6 ಜನ ಇದ್ದಾರೆ ಅಷ್ಟೇ. ಹಿಂದಿ ಮೂವೀಸ್ ಅಲ್ವಾ ಹಾಗೆ. So yeah, bro pass me tickets. Guys, ticket ಸಿಕ್ಕಿದೆ, let's go. ನಾನು ಇದೇ ಫಸ್ಟ್ ಟೈಮ್ ಗೈಸ್. ಏನು ಗೊತ್ತಾ, ಇಷ್ಟು ವರ್ಷ ಆಗಿದೆ, 22 ವರ್ಷ, ಒಂದು ನಿಮಿಷ, 21 ವರ್ಷ ಆಗಿದೆ, ನಾನು ಇದೇ ಫಸ್ಟ್ ಟೈಮ್ ಪೃಥ್ವಿ ಥಿಯೇಟ್ರಿಗೆ ಬರ್ತಾ ಇರೋದು. ಇದೇ ಫಸ್ಟ್, ಹಾನೆಸ್ಟ್ಲಿ ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಪೃಥ್ವಿ ಥಿಯೇಟರ್ಗೆ. ಓ, ಮಿರರ್ ಎಲ್ಲ ಇದೆ. ಓ ಮೈ ಗಾಡ್, ನನಗೋಸ್ಕರನೇ ಇಟ್ಟಿದ್ದಾರೆ ಅನ್ಸುತ್ತೆ ಗೈಸ್ ಮಿರರ್. ಜನನೇ ಇಲ್ವಲ್ರೋ. ಹೇಳ್ದೆ ಬೇಡ ಅಂತ, ಹೇಳ್ದೆ ಬೇಡ ಅಂತ.
ಸೊ Stree ಮೂವಿನ ಮುಗಿಸ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. It was like comical horror movie. So Stree 1 ಯಾರು ನೋಡಿರ್ತೀರಾ, Stree 2ನು ಚೆನ್ನಾಗಿತ್ತು. ನಾವು ತುಂಬ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಸ್ವಲ್ಪ ಹಾರರ್ ಆಗಿತ್ತು ಆ್ಯಂಡ್ ಸಿಕ್ಕಾಪಟ್ಟೆ comedy scenes. It was totally ನೋಡಬೇಕು ಅಂತಂದರೆ ಖಂಡಿತವಾಗ್ಲೂ ನೋಡ್ಬೋದು, ಚೂರು ಬೋರ್ ಆಗಲ್ಲ. 2.5 ಅವರ್ಸ್ ಪಕ್ಕ ಎಂಟರ್ಟೈನ್ಮೆಂಟ್. ಸೊ ನೀವು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. I mean I loved it, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ಸೊ ಯಾ,
ಈಗ ಹಂಗೆ ಫ್ರೆಂಡ್ಸ್ ಎಲ್ಲ ಹೊರಗೆ ಬಂದಿದ್ವಿ. ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ನಾನ್ ವೆಜ್ ಊಟ ಮಾಡಿದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಮಾತ್ರ. ಸೊ ಮತ್ತೆ ಬ್ಯಾಕ್ ಟು ಹೋಮ್ ಹೋಗ್ತಾ ಇದ್ವಿ. ಎಲ್ಲ ಫ್ರೆಂಡ್ಸ್ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಮನೆಗೆ ಬರ್ತಾ ಇದ್ವಿ. ಮಳೆ ಬೇರೆ ಶುರು ಆದಂಗಾಯಿತು, ಫುಲ್ಲು ತುಂತುರು ಹನಿ. ಆಮೇಲೆ ಏನಾಯಿತು ನೀವೇ ನೋಡಿ.
ಸೊ ಗೈಸ್, ಏನು ಫಾಲ್ಸ್ ಆಯಿತು ಅಂತಂದರೆ ಗಾಡೀಲಿ ಹೋಗ್ತಾ ಇದ್ವಿ, ಗಾಡೀಲಿ ಪೆಟ್ರೋಲೇ ಖಾಲಿಯಾಗಿ ಹೋಗ್ಬಿಡ್ತು. ಈಗ ನನಗೊಂದು ಕ್ಲೈಂಟ್ ಮೀಟ್ ಇತ್ತು. So she's running late, ಅವರು 7 o'clockಗೆ ಬನ್ನಿ ಅಂತ ಹೇಳಿದರು. ಬಟ್ ಈಗ ಆಲ್ಮೋಸ್ಟ್ ಲೈಕ್ 7:15 ಆಗಿದೆ. ಸೊ ಪೆಟ್ರೋಲ್ ಖಾಲಿ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಫ್ರೆಂಡಿಗೆ ಹೇಳಿದ್ದೀವಿ ಪೆಟ್ರೋಲ್ ತರೋಕ್ಕೆ. ಸೊ ಎಂಥ ಬ್ಯಾಡ್ ಟೈಮಲ್ಲಿ ಗಾಡಿ ಕೈ ಕೊಡ್ತು. ಹಿಂಗೆ ಅರ್ಜೆಂಟ್ ಇದ್ದಾಗ ಏನಾದರೂ ಒಂದು ಆಗ್ತಾ ಇರ್ತೇವೆ. ನನ್ನ ಫ್ರೆಂಡ್ ಬೇರೆ ಅದು ಎಲ್ಲಿ ಅಡ್ರೆಸ್ ಹೇಳಿದ್ರು ಗೊತ್ತಾಗ್ತಿಲ್ಲ, ಹೇಳ್ತಾ ಇದ್ದೀವಿ. ಬಂದ್ರಂತ ಬರ್ತಾ ಇದಾರೆ ಅಂತ ನೋಡೋಣ. ಲೇಟ್ ಆಗಿದೆ, ಇವಾಗಲೇ ಫುಲ್ಲು ಟ್ರಾಫಿಕ್ ಆಗಿ ಹೋಗಿತ್ತು guys. What a bad luck. ಯಾವಾಗಲಾದ್ರೂ ಬೇಗ ಹೋಗ್ಬೇಕು ಅಂದ್ರೆ ಏನಾದ್ರು ಒಂದು ಆಗ್ತಾ ಇರುತ್ತೆ. ಸೊ ನೋಡೋಣ, ಆಯುಷ್ ಅವ್ರು ಹೋಗಿದ್ದಲ್ಲ ಅಂತ, ಯಾಕಂದ್ರೆ ಅವ್ರ ಪಾಪ ಬ್ಯಾಂಗ್ಳೂರ್ ಹೋಗ್ಬೇಕಂತೆ. ಸೊ ನಾನು ಈಗ ಕಾಲ್ ಮಾಡಿ ಹೇಳಿದ್ರು, ನಾನು ಇಲ್ಲ ಹಾಸನ್ ಅವ್ರು ಅಂತ ಅನ್ಕೊಂಡೆ, ಬಟ್ ಅವ್ರು ಬ್ಯಾಂಗ್ಳೂರ್ ಅವರು. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿದೆ, ನೋಡುವ.
ಏನ್ ಇಲ್ಲೆಲ್ಲ ಲೈಟಿಂಗ್ಸ್ ಹಾಕ್ಬಿಟ್ಟಿದಾರಲ್ಲ ಹಾಸನದಲ್ಲಿ ಗಣಪತಿ ಹಬ್ಬದ.
ಸೊ ಗೈಸ್, ಇವಾಗ ಅದು ಮೀಟ್ ಮಾಡ್ಬೇಕಿತ್ತಲ್ಲ, ಮೀಟ್ ಮಾಡಾಯ್ತು. ಅವ್ರು ಆ್ಯಕ್ಚುಲಿ ಏನು ಬ್ಯಾಂಗ್ಳೂರಿಂದ ಬಂದಿದ್ದು, ನಾನು ಅವಾಗಲೇ ಹೇಳ್ದೆ ಅಲ್ವಾ. ಸೊ ಈಗ ಅವ್ರು ಮತ್ತೆ ಪಾಪ ಬ್ಯಾಂಗ್ಳೂರ್ ಹೊರಟ್ರು. She was good enough, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಅದೇನು ಅಂತ ನಾನು ಸ್ಯಾಟರ್ಡೇ ಹೇಳ್ತೀನಿ, ಗ್ರಾಜುಯೇಷನ್ ಡೇ ದಿನ. ಸೊ ಯಾವ್ದ್ರ ರಿಲೇಟೆಡ್ ಅಂತ. ಯಾ ಅಷ್ಟೇ, ಟುಡೇ ವಾಸ್ ಜಸ್ಟ್ ಗುಡ್. ಈಗ ಮನೆಗೆ ಹೋಗಬೇಕು. ಆಲ್ಮೋಸ್ಟ್ ಟೈಮ್ ಎಷ್ಟಾಗಿದೆ? ಎಂಟಾಗಿಲ್ಲ, 7:45 ಹತ್ತತ್ರ ಆಗಿದೆ. ಸೊ ಯಾ, ನಮ್ಮ ಹಾಸನದಲ್ಲಿ ಇವತ್ತು ಮಳೆ ಬೇರೆ ಬರ್ತಾ ಇದೆ, ತುಂತುರು ಹನಿ, ತುಂಬಾ ಜೋರಿಲ್ಲ. ಕೊಡು ಕೊಡು ತೋರಿಸ್ತೀನಿ, ಆಯ್ತು ಕೊಡು, ತೋರ್ಸಲ್ಲ ಮೊಬೈಲ್ ಕೊಡು. ಅಯ್ಯೋ ದೇವ್ರೇ, ನಿಂಗೇನ್ ಫ್ಯಾನ್ಸ್, ಕೊಡು ತೋರಿಸ್ತೀನಿ. ಗಣೇಶ ಅಲ್ವೇನ? ಅಯ್ಯೋ ಗೈಸ್, ಕೊಡು ಅಂದ್ರೆ ಪ್ರೊಫೈಲ್ ಚೇಂಜ್ ಮಾಡ್ಕೊಡ್ತಾ ಇದ್ದಾರೆ ಜನ. ಸೊ ನೋಡ್ಬೋದು ಟೈಮ್ 8 ಹೊತ್ತಾಗಿದೆ. ಗಣೇಶ ಫೋಟೋ ಇದೆ ನೋಡಿ ಗೈಸ್, ಗಣೇಶ ಫೋಟೋ ಇದೆ. ಸೊ ಎಸ್ ಅಷ್ಟೇ. ಯಾಕೆ ಯಾವ್ದ್ರದ? ಅದ್ರದ. ಸೊ ಗೈಸ್, ಕಾಫಿ ಕುಡಿತಾ ಇದ್ದೀನಿ ಗೈಸ್.
ಬಿಸಿ ಬಿಸಿ ಕಾಫಿ, let's taste. ಚೆನ್ನಾಗಿದೆ, ಚೆನ್ನಾಗಿದೆ ಗೈಸ್. ಕಾಫಿ ಕುಡಿತಾ ಚೆನ್ನಾಗಿದೆ ಗೈಸ್. ಫೈನಲಿ ಮನೆಗೆ ಬಂದೆ. ಊಟ ನನಗೆ ಮಾಡಬೇಕು ಅಂತ ಅನಿಸ್ಲಿಲ್ಲ, ಯಾಕಂತಂದ್ರೆ ಏನು ನಾನ್ ವೆಜ್ ಊಟ ಮಾಡಿದ್ವಲ್ಲ, ಅದೇ ಹೊಟ್ಟೆ ತುಂಬಿದೆ ಅನಿಸ್ತು. ಹಾಗೆ ಕುತ್ಕೊಂಡು ನನ್ನ ಹಳೆ ವ್ಲಾಗ್ಸ್ನ ನೋಡ್ತಾ ಇದ್ದೆ. ಹಾನೆಸ್ಟ್ಲಿ ಹೆಂಗ್ ಅನ್ಸ್ತು ಅಂತಂದ್ರೆ, ಇಷ್ಟು ಚೆನ್ನಾಗಿ ವ್ಲಾಗ್ಸ್ ಮಾಡ್ತಿದ್ನ, ಯಾಕೆ ನಿಲ್ಲಿಸ್ದೆ ಅಂತ ಅನ್ನಿಸ್ತಾ ಇತ್ತು. ಇಂಕ್ರಿಡಿಯಾ ವ್ಲಾಗ್ಸ್ ನೋಡ್ತಾ ಇದ್ದೆ, ನಮ್ಮ ಅಕ್ಕನ ಮದುವೆ ವ್ಲಾಗ್ಸ್ ಎಲ್ಲ ನೋಡ್ತಿದ್ದೆ, ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಲ್ವಾ ಅಂತ ಅನ್ನಿಸ್ತಿತ್ತು. ಆ್ಯಂಡ್ 2024 ಅಂತೂ ರಪ್ ಅಂತ ಪಾಸ್ ಆಗಿರೋ ಥರನೇ ಫೀಲು. ಆಲ್ರೆಡಿ ಆಗಸ್ಟ್ ಕೂಡ ಮುಗಿಯಕ್ಕೆ ಬರ್ತಾ ಇದೆ. ಎಷ್ಟು ಬೇಗ 2024 ಪಾಸ್ ಆಯಿತು ಅಂತಂದರೆ, ನನಗಂತೂ ಏನೋ ಗೊತ್ತಿಲ್ಲ, ಈ ವರ್ಷ ಮಾತ್ರ ಬೇಗನೆ ಕಳೀತು ಅಂತ ಅನ್ನಿಸ್ತು. ಇನ್ ಜಸ್ಟ್ 4 ತಿಂಗಳಿರೋದು. ಸೊ ಈ ಸ್ಯಾಟರ್ಡೆ ನಮ್ಮ ಗ್ರಾಜುಯೇಷನ್ ಡೇ ಬೇರೆ ಇದೆ. I am just waiting. ಇನ್ನೇನು ಮುಗ್ದೇ ಹೋಯ್ತು. ಇಷ್ಟು ದಿನ ಅನ್ಕೋತಿದ್ದೆ ಗ್ರಾಜುಯೇಷನ್ ಡೇ ಮುಗಿಯೋವರೆಗೂ ನನ್ನ ಸ್ಟೂಡೆಂಟ್ ಲೈಫ್ ಮುಗಿಯಲ್ಲ ಅಂತ, ಬಟ್ ಇವಾಗ ಅನ್ನಿಸ್ತಿದೆ ಫೈನಲಿ ನನ್ನ ಗ್ರಾಜುಯೇಷನ್ ಡೇನು ಕೂಡ ಬರ್ತಾ ಇದೆ. How fast time changes. ಚೆನ್ನಾಗಿತ್ತು ಹಳೆ ವ್ಲಾಗ್ಸ್ ಎಲ್ಲ ನೋಡೋಕ್ಕೆ. ನನ್ನ ವ್ಲಾಗ್ಸ್ ನನಗೆ ನೋಡೋಕ್ಕೆ ಫಸ್ಟ್ ಟೈಮ್ ಖುಷಿ ಆಗ್ತಿತ್ತು. ಯಾ, ಅಷ್ಟೇ. ಈಗ ಅಲ್ಲಿ ಅಪ್ಪ ಅಮ್ಮ ಎಲ್ಲ ಟಿವಿ ನೋಡ್ತಾ ಇದ್ದಾರೆ, ಕಾಮಿಡಿ ಕಿಲಾಡಿಗಳು ನೋಡ್ತಾ ಇದ್ದಾರೆ. ಎಸ್, ಯಾ, ಏನಂತಂದರೆ ನಮ್ಮ ಮನೆ ಹತ್ರ ಯಾವುದೋ ಆಕ್ಸಿಡೆಂಟ್ ಆಗಿದೆ. ಲೈಕ್ ಕಾರ್, ಯಾರಿಗೂ ಏನೂ ಏಟಾಗಿಲ್ಲ. ಕಾರು ಹೋಗ್ತಾ ಇರ್ಬೇಕಾದ್ರೆ ಡಿವೈಡರ್ಗೆ ಗುದ್ಸ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಅಪ್ಪ ಹೋಗೋಣ ಅಂತ ಹೋಗ್ತಾ ಇದ್ವಿ. ಏನಾಗಲ್ಲ, ಬಾಬಾ ಬಾ, ಬನ್ನಿ ನೋಡೋಣ. ಸೊ ಗೈಸ್ ನೋಡಿ, ಅಲ್ಲಿ ಡಿವೈಡರ್ಗೆ ಬಂದು ಹಂಗೆ ಗುದ್ಸ್ಬಿಟ್ಟಿದ್ದಾರೆ. ಸೊ ಪುಣ್ಯಕ್ಕೆ ಯಾರಿಗೂ ಏನೂ ಏಟಾಗಿಲ್ಲ, ಬರೀ ಕಾರ್ ಸ್ವಲ್ಪ ಮುಂದ್ಗಡೆ ಡ್ಯಾಮೇಜ್ ಆಗಿದೆ ಅಷ್ಟೇ. ಸೊ ಹೋಗಿ ನೋಡ್ಕೊಂಡ್ ಬಂದ್ವಿ. ಗೈಸ್, ಕಾರ್ ಹಿಂದೆ ತೆಗ್ದಿದ್ದಾರೆ ನೋಡಿ, ಅಲ್ಲಿ ಡಿವೈಡರೇ ಸ್ವಲ್ಪ ಒಡೆದೋಗ್ಬಿಟ್ಟಿದೆ. ಏನಾಗಲ್ಲ. ಸೊ ಯಾ, ಈ ಥರ ಆಯ್ತು. ಸೊ ಇವಾಗ ಏನೋ ಟೋಯಿಂಗ್ ಮಾಡೋಕ್ಕೆ ಗಾಡಿ ಕರ್ಸಿದ್ದಾರೆ ಅನಿಸುತ್ತೆ. ಸೊ ಟೋ ಮಾಡ್ಕೊಂಡು ಹೋಗ್ತಾರೆ. ಗೈಸ್, ರೈಡ್ ಸೇಫ್ ಗೈಸ್, ಅಷ್ಟೇ. ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಈ ದಿನದ vlog. And also ride safe guys. ಏನಕ್ಕೆ ಅಂತಂದರೆ ಕೆಲವೊಮ್ಮೆ ನಾವು ಕರೆಕ್ಟಾಗಿ ಹೋಗ್ತಾ ಇದ್ರು ನಮ್ಮ ಹಿಂದೆ ಬರೋರು ತಪ್ಪಾಗಿ ಹೋಗ್ತಿರ್ತಾರೆ, ಗುದ್ದಿಸ್ತಾರೆ. ಸೊ ಆಕ್ಸಿಡೆಂಟ್ ಆಗಬೇಕು ಅಂತಂದರೆ there are thousands of reason ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಜಾಗ್ರತೆ ನಮ್ಮ ಕೈಲಿರಲಿ. So ride safe. ನಾನಂತೂ ಡಿಸೆಂಬರಲ್ಲಿ ಆಗಿದ್ದ ಇನ್ಸಿಡೆಂಟ್ ಆದಮೇಲಂತೂ ಗಾಡಿನ ನಿಧಾನಕ್ಕೆ ಓಡಿಸೋದು, ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ಹಾಗೆ ಏನೋ ಒಂಥರ ಭಯ ಅದು ಇದ್ದೇ ಇದೆ ನನಗೆ. ಸೊ ಯಾ, ಅಷ್ಟೇ ಗೈಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ like, share, comment, subscribe. Thanks for watching MG Vlogs ಅಂತಂದರೆ Milana Gowda vlogs. So tata, bye bye.